ಚಟ್ಲಿ ಸಾರೆ ಚಟ್ ಚಟ್ಲಿನ ಈಗ ಸಾಫ್ ಮಾಡಿ ತೊಳೆದ ಅದನ್ನ ಇದೆಲ್ಲ ಸಿಪ್ಪೆ ಎಲ್ಲ ಒಚ್ಚಿ ಮಂಡಿ ಒಂದು ಬೇರೆ ಮಾಡಿ ಎಲ್ಲ ಹಾಕಿ ಈಗ ಹ್ಯಾಂಗ ಇಷ್ಟ ಕಾಣಿ ಚಟ್ಲಿ ಒಳ್ಳೆ ಮಿಡ್ಕು ತಂಬ ಇತ್ತಪ್ಪ ಚಟ್ನಿ, ಅಷ್ಟು ಹಾಕಿ ಚಟ್ನಿ. ಈ ಕಡೆ ಚಟ್ನಿ ಒಚ್ಚೋದು ಹಿಂಗೆ ಸಿಪ್ಪೆ ಎಲ್ಲ ತೆಗೆದು ಸಿಪ್ಪೆ ಎಲ್ಲ ಬೇರೆ ಮಾಡಿ ಮಂಡಿಯು ಬೇರೆ ಮಾಡ್ಕೈತಾ. ಆ ಮಂಡಿ ಇತ್ತಲ್ಲ ಚಟ್ನಿ ಮಂಡಿ, ಅದನ್ನ ಜಜ್ಜಿ ಆ ರಸನ ಸಾರಿಗೆ ಹಾಕಕ್ಕೆ ಒಳ್ಳೆ ಟೇಸ್ಟ್ ಆತ್ ಮಾತ್ರ. ಘಮ ಘಮ ಪರಿಮಳ ಬರುತ್ತೆ, ಅಷ್ಟು ಒಳ್ಳೆ ಆಗ್ತದೆ ಕಣಿ. ಸಿಪ್ಪೆ ಒಚ್ಚೋದು ಹಿಂಗೆ ಕಾಲೆಲ್ಲ ತೆಗಿಕ, ಬಾಲೆಲ್ಲ ತೆಗಿಕ, ಕಾಲೆಲ್ಲ ಸಿಪ್ಪೆ ಸಮ ಮಾಡಿ ಒಚ್ಚಿ ಅದೊಂದು ಬೇರೆ ಮಾಡ್ಕ ಮತ್ತು ಮಂಡಿ ಒಂದು ಬೇರೆ ಹಾಕಕ್ಕೆ. ನೋಡಿ ಅಷ್ಟಪ್ಪ ಇದು ಚಟ್ನಿ ಇಷ್ಟಪ್ಪ ಆಯ್ತು. ಇಷ್ಟು ಚಂದ ಮಾಡಿ ಒಚ್ಚಿದೆ ಕಣಿ, ಕ್ಲೀನ್ ಮಾಡಿ ಒಚ್ಚಕ್ಕೆ ಈ ಥರ ಲಾಯ್ಕ್ ಆಗ್ತದೆ. ಮಂಡಿ ಇಷ್ಟಪ್ಪ ಸಿಕ್ಕಿತ್ತು ಅದೇ ನನ್ನ ಜಜ್ಜಿ. ಗೋಡ್ಕಾಯಿ ಹಾಕ್ರೆ ಅಷ್ಟು ಟೇಸ್ಟ್ ಆಗಿ ಮಾತ್ರ ಸಾಕು. ಅದಕ್ಕೆ ಗೋಡ್ಕಾಯಿ ಈಗ ಕೊಚ್ತಾ ಆಯ್ತು. ಇದಕ್ಕೆ ಎಂತೆಲ್ಲ ಸಾಮಗ್ರಿಗಳು ಬೇಕು ಕಾಣಿಗ ನಾನು ಹಾಕ್ತೆ ಕಣೀಗ ಹೇಳ್ತೆ ತಡಿ ನೀವೇ. ಇಷ್ಟು ಮೆಣಸಿನ್ಕಾಳು ಹಾಕಕ್ಕೆ, ಮೆಣಸಿನ್ಕಾಳು ಹಾಕಿ ವಾಮ ಹಾಕಕ್ಕೆ, ವಾಮ ಹಾಕಿ ನೆಕ್ಸ್ಟ್ ಕೊತ್ತಂಬರಿ, ಇಷ್ಟು ಕೊತ್ತಂಬರಿ ಸ್ವಲ್ಪ ಜಾಸ್ತಿ ಹಾಕಕ್ಕೆ, ಅಂದ್ರೆ ಚಟ್ನಿ ಹೀಟಲ್ಲ, ಅಂದ್ರೆ ಸ್ವಲ್ಪ ತಂಪು ಕೊಡುತ್ತೆ. ಚಟ್ನಿಗೆ ಮೆಣಸು ಸ್ವಲ್ಪ ಕಡಿಮೆ ಹಾಕಕ್ಕೆ, ಅದು ಇಷ್ಟಪ್ಪ ಹಾಕಿ ನೋಡಿ ಇಷ್ಟೇ. ಬೆಳ್ಳುಳ್ಳಿ ಒಂದು ಒಂದು ಬೆಳ್ಳುಳ್ಳಿ ಹಾಕಿ ನೋಡಿ ಫುಲ್ ಇದು ಇಷ್ಟಪ್ಪ ಹಾಕ್ತ. ಬೆಳ್ಳುಳ್ಳಿ ಮತ್ತೆ ಈರುಳ್ಳಿ ಎಣ್ಣೆ ಹೊರದು ಹಾಕಿ ಇನ್ನೂ ಟೇಸ್ಟ್ ಆಗ್ತದೆ. ಬಟ್ ಇವತ್ತು ಸ್ವಲ್ಪ ಟೈಮ್ ಅಂದ್ರೆ ಲೇಟ್ ಆಗಿತ್ತ, ಹಂಗಾಗಿ ಹಂಗೆ ಹಾಕ್ತೈತಿ ಈಗ. ಸರಿ, ಅದು ಹಾಗೆ ಎಣ್ಣೆಯಲ್ಲಿ ಹೊರದು ಹಾಕಿ ಇನ್ನೂ ಟೇಸ್ಟ್ ಆಗ್ತದೆ. ನೀವು ಮಾಡಿ ಕಾಣಿ, ನೀವು ಅದೇ ಥರ ಮಾಡಿ ಕಾಣಿ. ನಮಗೆ ಟೈಮ್ ಇದ್ದ ಕಾರಣದಿಂದ ಹಿಂಗೆ ಹೇಳ್ತಿದ್ದೆವು. ಈರುಳ್ಳಿ ಕೊಚ್ಚಿ ಹಾಕಿ ರುಬ್ಬಕ್ಕ ಅದಿಷ್ಟು ನಾ ಹೇಳಲ್ಲ, ಅಷ್ಟು ಐಟಮ್ಸ್ ಹಾಕಿ ಗ್ರೈಂಡರಲ್ಲಿ ಸಣ್ಣ ಕಡಿಕ ಕಡ್ದ ನಂತರ ತೈಕ ನೋಡಿ. ಚಟ್ನಿ ಸಾರಿಗೆ ಅವಟಿಗೆ ಗುದ್ದಿ ಹಾಕಲ್ಲ ಆಯ್ತಾಗ್ತದೆ. ಒಟ್ಟು ಹತ್ತೇನೋ ಅವಟಿಗೆ ಆಯ್ತಾ, ಟೇಸ್ಟ್ ಒಳ್ಳೆ ಬತ್ ಮಾತ್ರ. ಹುಳಿ ಹಾಕ ಈಗ ಅವಟಿಗೆ ಹಾಕಿದ್ರೆ ಸಾಕು. ಈ ಅವಟಿಗೆ ಮರ ಇದ್ದ ಅದಕ್ಕೆ ಬಡ್ದ ಅವಟಿಗೆ ಇದು ಎಷ್ಟು ಲಾಯ್ಕಿತ್ತ ಕಾಣಿ ಕಾಣಿ. ಹ್ಮ್ ಅದಿಷ್ಟು ಹಾಕ್ರೆ ಮಾತ್ರ ಸೂಪರ್ ಟೇಸ್ಟ್ ಆತ್ ಮಾತ್ರ. ನೀವು ಟ್ರೈ ಮಾಡಿ ಕಾಣಿ ಕಾಣಿ. ಹುಳಿ ಹಾಕೋ ಬದಲು ಇದೊಂದು ಹಾಕಿ ಟ್ರೈ ಮಾಡಿ ಒಂದ್ಸಲ. ನೋಡಿ ಇದು ಚಟ್ನಿ ಮಾಡಿ ಲಾಯ್ಕ್ ಮಾಡಿ ಗುದ್ದಕ್ಕೆ ಹೇಳಲ್ಲ ಆ ಕಡೆ ಲಾಯ್ಕ್ ಮಾಡಿ ಗುದ್ದಿ ಕ್ಲೀನಾಗಿ ಅದರ ರಸ ತೆಗಿ ಅಷ್ಟು ಲಾಯ್ಕ್ ಮಾಡಿ ಗುದ್ದಕಪ್ಪ. ಮಸಾಲೆ ಸ್ವಲ್ಪ ದಪ್ಪ ಮಾಡಿ ಅದಕ್ಕೆ ನೀರು ಅದಕ್ಕೆ ಜಾಸ್ತಿ ಹಾಕೋಬೇಡ, ಇಲ್ಲಿ ನೀರು ಹಾಕಿತ್ತೆ ಇದಕ್ಕೆ, ಅದೆಲ್ಲ ಸರಿ ಆಗ್ತದೆ. ಇದೀಗ ಅವನಿಗೆ ಇತ್ತ, ಇದೊಂದು ಚಟ್ನಿ ಇತ್ತ, ಆಮೇಲೆ ಚಟ್ನಿ ಅದು ಮಂಡಿ ಗುದ್ದದ ರಸ ಐತಲ್ಲ ಎಲ್ಲ ಎಲ್ಲ ಮಿಕ್ಸ್ ಮಾಡ್ಕೊ. ಸ್ವಲ್ಪ ಹುಳಿ ಹಿಡಿಕಲ್ಲ ಸ್ವಲ್ಪ ಬಿಟ್ಟು ಇದರಿಂದ ಸ್ವಲ್ಪ ಈಗ ದಪ್ಪ ಆಯ್ತು ಅಂತ ಹೇಳಿದ್ರೆ ಇದಕ್ಕೆ ನೀರು ಹೆಚ್ಚಾಗಿ ಕಾಣಲಿಲ್ಲ ಅಂತ ಹೇಳಿದ್ರೆ ಮಂಡಿ ಗುದ್ದಕ್ಕೆ ಸ್ವಲ್ಪ ನೀರು ಜಾಸ್ತಿ ಹಾಕಿತ್ತಲ್ಲ, ಹಾಗೆ ಅಲ್ಲಿಂದ ಕರೆಕ್ಟ್ ಆಗ್ತದೆ. ಮತ್ತೆ ಇಲ್ಲಿ ನೀರು ಜಾಸ್ತಿ ಆಗ್ತದೆ, ಅದಕ್ಕೆ ನೀವು ಹಿಂಗೆ ಮಾಡ್ಕೊಳ್ಳಿ. ಈ ಮಸಾಲಕ್ಕೆ ಈಗಳು ಈ ಈರುಳ್ಳಿ ನಾನು ಹೇಳಲ್ಲ ಆಲ್ರೆಡಿ ಒಂದು ಕೊಚ್ಚಿದೆ, ಒಂದು ಕೊಚ್ಚಿದ ಅದೆಲ್ಲ ಯಾರು ಹಾಕೋದು, ಇನ್ನೊಂದು ಎರಡು ಕೊಚ್ಚಿ ಇದಕ್ಕೆ ಸಾರಿಗೆ ಹಾಕಕ್ಕೆ ಮಸಾಲೆ ಹಾಕಕ್ಕೆ. ಇನ್ನೊಂದು ಉಪ್ಪು ಉಪ್ಪು ಹಾಕಿ ಆಯ್ತಾ, ನಂಗೆ ನೆನಪೇ ಇಲ್ಲ ವೀಡಿಯೋ ಮಾಡೋಕೆ, ಅಡ್ಜಸ್ಟ್ ಮಾಡ್ಕೊಳ್ಳಿ ನೀವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ.
ಬದುಕಿನ ಹೊಸ ರೂಪದ ಪರಿಚಯ.
ಎಷ್ಟು ನೀರು ಬೇಕು ನೀವು ಅಷ್ಟು ಹಾಕಿ. ಹಾಂ, ಇದು ಚಟ್ನಿ ರಸನೂ ಹಾಕಿ ಆಯ್ತು, ಅದನ್ನು ವೀಡಿಯೋ ಮಾಡೋಕ್ಕಾಗಿಲ್ಲ. ಈ ಥರ ಲಾಯ್ಕ್ ಮಾಡಿ ಕೊತ್ ಬಂದ್ರೆ ಕೂಡಲೇ ಈ ಕಡೆ ಎಷ್ಟು ಲಾಯ್ಕ್ ಕೊದಿತೈತೆ ಕಾಣಿ. ಹ್ಞೂ ಇದೆಲ್ಲ ಹಾಕಕ್ಕೆ ಈಗ ಚಟ್ನಿ ಮತ್ತೆ ಅಂಬಿಕಾಯಿ ಲಾಯ್ಕ್ ಮಾಡಿ ಹಾಕ್ರೆ ಆಯ್ತು. ಇಷ್ಟಪ್ಪ ಕೊದ್ರ ಮೇಲೆ ಹಾಕೋದು, ಫಸ್ಟಿಗೆ ಹಾಕ್ಬೇಡಿ ಕಡೆಗೆ, ಇಲ್ಲಾಂದ್ರೆ ಬೇಯ್ತಿಲ್ಲ. ಇದು ಪಟ್ಟ ಬೇಯ್ತೀನಿ ಈಗ ಚಟ್ನಿ ಹಾಕಿ ಮುಚ್ಚಿ. ಕಾಣಿ ಎಷ್ಟು ಲಾಯ್ಕ್ ಕುದಿತಿತ್ತಂದೇಳಿ. ಈ ಥರ ಕೊಚ್ಚ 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 ಗುಳ್ಳಿ ಬಪ್ಪಂಗೆ ಹೋದ್ರೆ ಒಳ್ಳೆ ಬೆಂದಿತ್ತಂದೇಳಿ ಅರ್ಥ. ಇನ್ನೊಂದೆಂತ ಹೇಳಿದ್ರೆ ಹಿಂಗೆ ಕಾಂತೆ ಕಮ್ದಲ್ಲ ವಿಡಿಯೋ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬು ಮಾಡಿ. ಇವತ್ತಿನ ಲಾಗ್ ಇಷ್ಟೇ. ನೆಕ್ಸ್ಟ್ ಲಾಗಲ್ಲಿ ಸಿಗ್ತೀನಿ. ಬಾಯ್.